ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಮಿಲೆಟ್ಸ್ ಪೌಡ್ರು ನಾವು ಮನೆಯಲ್ಲೇ ಆರೋಗ್ಯವಾಗಿ ಮಾಡ್ಕೊಳ್ಬೋದು. BP sugar ಇರೋರಿಗೆ ಮತ್ತು ವೆಯ್ಟ್ ಲಾಸ್ ಮಾಡ್ತೀವಿ ಅನ್ನೋರ್ಗಂತೂ ತುಂಬಾ ಒಂದು ಹೇಳಿ ಮಾಡಿಸಿರೋಂಥ ಒಂದು ಮಿಲೆಟ್ಸ್ ಪೌಡ್ರ್ ಇದು. ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಆರ್ಡರ್ ಮಾಡ್ಕೊಳ್ಬೋದು. ಸೊ ಇಲ್ಲ ಅಂದರೆ ನಿಮಗೆ ಬೇಡ ಅಂದರೆ ಈ ವಿಡಿಯೋ ನೋಡಿ ನೀವು ಸಹ ಇದೇ ರೀತಿ ಮಾಡ್ಕೊಳ್ಳಿ. ಎಲ್ಲ ರೀತಿ ಮಿಲೆಟ್ಸ್ಗಳನ್ನು ತೊಗೊಂಡಿದ್ದೀನಿ ನಾನು. ಮೊದಲಿಗೆ ರಾಗಿಯನ್ನು ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡು, ಮೇಯ್ನ್ ಇದು ನೋಡಿ, ಇದು ಕಪ್ಪಕ್ಕಿ. ಇದು 1 kg ಬಂದು 400 ರೂಪಾಯಿ ಇರುತ್ತೆ. ಆದರೆ ಇದು ತುಂಬಾ ವೆಯ್ಟ್ ಲಾಸ್ ಮಾಡುತ್ತೆ. ಹಾಗೆ ಶುಗರ್ BP ಇರೋರು ಸಹ ಬೆಳಗ್ಗೆ ಟೈಮು ಇಲ್ಲ ರಾತ್ರಿ ಟೈಮು ಕುಡಿದ್ರೆ ಒಳ್ಳೆಯದು. ಸೊ ಮಾಡೋ ವಿಧಾನ ನೋಡೋಣ ಬನ್ನಿ. ಎಲ್ಲ ರೀತಿ ಮಿಲೆಟ್ಸ್ಗಳನ್ನು ತಗೊಂಡಿದ್ದೀನಿ. ಸಾಮೆ, ಸಜ್ಜೆ, ಆಮೇಲೆ ನವಣೆ, ಇದಿಷ್ಟು ಮೂರನ್ನು ತೊಗೊಂಡಿದ್ದೀನಿ. ಈಗ ಮಾಡೋ ವಿಧಾನ ಒಂದು ಅಳತೆಯಾಗಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಯಾವ ರೀತಿ ಮಾಡೋದು ಅನ್ನೋದು ತೋರಿಸ್ತೀನಿ ಬನ್ನಿ. ಆದರೆ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿದ್ದೀನಿ ನಾನೀಗ. 1.5 kg powder ಬರುತ್ತೆ, ಅಷ್ಟು ಮಾಡ್ತಾಯಿದ್ದೀನಿ. ಕಪ್ ಅಕ್ಕಿ ನೋಡಿ, ಈ ಮೆಜರ್ಮೆಂಟ್ ಕಪ್ಪಲ್ಲಿ ನಾನು 2 ಕಪ್ ಆಗೋಷ್ಟು ಕಪ್ಪಕ್ಕಿಯನ್ನು ತೊಗೊತಾ ಇದ್ದೀನಿ. ಕಪ್ಪಕ್ಕಿ ಅಂತೂ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಒಂದು ಇದಂತಲೇ ಹೇಳ್ಬೋದು. ತುಂಬ ನಾರಿನಂಶ ಇರುತ್ತೆ. ಕುಡಿದ್ಬಿಟ್ರೆ ಅಂತೂ ಒಂದು ಕಪ್ಪಾಗಷ್ಟು ಗಂಜಿ ಕುಡಿದ್ರೆ ಮಧ್ಯಾಹ್ನದವರೆಗೂ ನಮಗೆ ಊಟನೇ ಬೇಡ, ಅಷ್ಟು ಹೊಟ್ಟೆ ತುಂಬಿರೋ ಫೀಲ್ ಅನಿಸುತ್ತೆ ನಮಗೆ. ಈಗ ಕಪ್ಪಕ್ಕಿಯನ್ನು ತೊಗೊಂಡಿದ್ದೀನಿ. ಮಿಲೆಟ್ಸ್ಗಳನ್ನು ಬಂದರೆ ಸಾಮೆ, ಸಜ್ಜೆ, ಆಮೇಲೆ ಬರ್ಗು ಅಂತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ಇದು 2 ಕಪ್ಪಾಗಷ್ಟು ಕಪ್ಪಕ್ಕಿಯನ್ನು ಹಾಕ್ಕೊಂಡ್ರೆ ಈ ಬೇರೆ ಎಲ್ಲ ಮಿಲೆಟ್ಸ್ಗಳನ್ನು ಒಂದೊಂದು ಕಪ್ಪಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಈ ಮೆಜರ್ಮೆಂಟ್ ಕಪ್ಪಲ್ಲಿ. ಇದನ್ನು ಹಾಲಿಗೆ ಹಾಕ್ಕೊಂಡು ಕುಡಿಬೋದು, ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಂಡು ಉಪ್ಪಾಕಿನೂ ಗಂಜಿ ರೀತಿ ಕುಡಿಬೋದು. ಈ ಬೇಸಿಗೆಗಂತೂ ಸ್ವಲ್ಪ ಏನಂತಾರೆ ಮಜ್ಜಿಗೆ ಹಾಕಿ ಕುಡಿದ್ಬಿಟ್ರಂತೂ ಇನ್ನೂ ಹೊಟ್ಟೆ ತಣ್ಣಗಿರುತ್ತೆ. ಸೊ 3 ರೀತಿ ಮಿಲೆಟ್ಸನ್ನು ತೊಗೊಂಡಿದ್ದೀನಿ. ಸಾಮೆ, ಸಜ್ಜೆ, ನವಣೆ, ಇದಿಷ್ಟನ್ನು ತೊಗೊಂಡಿದ್ದೀನಿ. ಸಾರಿ, ಸಾಮೆ, ನವಣೆ, ಬರ್ಗ್ ಇದು ಮೂರನ್ನು ತೊಗೊಂಡಿದ್ದೀನಿ, ಸಜ್ಜೆ ಎಲ್ಲ. ಸೊ ಇದಿಷ್ಟನ್ನು ತೊಗೊಂಡು ಕೆಲವರು ಬೇಳೆಕಾಳುಗಳನ್ನು ಬಳಸ್ತಾರೆ, ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ, ಅದರಿಂದ ನಾನು ಬೇಳೆಕಾಳುಗಳನ್ನು ಬಳಸ್ತಾ ಇಲ್ಲ. ಈ ಮಿಲೆಟ್ಸ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅಳತೆಯಾಗಿ ಹಾಕ್ಕೊಳ್ಳಿ ನೀವು, ಯಾವುದೇ ಒಂದು ಕಪ್ ಆಗಿರ್ಬೋದು, ಬೌಲ್ ಆಗಿರ್ಬೋದು, ಯಾವುದ್ರಲ್ಲಿ ತಗೊಂಡ್ರು ಇದೇ ಅಳತೆಯಲ್ಲಿ ಹಾಕ್ಕೊಳ್ಳಿ, ಕರೆಕ್ಟಾಗಿ ಸರಿ ಹೋಗುತ್ತೆ. ಇದಿಷ್ಟನ್ನು ಹಾಕ್ಕೊಂಬಿಟ್ಟು ರಾಗಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿಯನ್ನು ಹಾಕ್ಕೊಳ್ತೀನಿ. ಈ ಕಪ್ಪಲ್ಲಿ ನೋಡಿ, ನಾವು ತೊಗೊಂಡಿರೋ ಮೆಜರ್ಮೆಂಟ್ ಕಪ್ಪಲ್ಲಿ 2 ಕಪ್ ಅಳತೆ ಬರುತ್ತೆ. ನಾವು ಕಪ್ ಅಕ್ಕಿ ಹಾಕಿದ್ದೀವಲ್ವ, ಅಷ್ಟು ರಾಗಿಯನ್ನು ಹಾಕ್ಕೊಳ್ಳಿ ಸಮ ಪ್ರಮಾಣದಲ್ಲಿ.
ರಾಗಿಯನ್ನು ಕ್ಲೀನ್ ಮಾಡಿ ಚೆನ್ನಾಗಿ ಹಾಕ್ಕೊಳ್ಳಿ. ಸೊ ನೋಡ್ಬೋದು, ಇದಿಷ್ಟನ್ನು ಹಾಕ್ಕೊಂಡು ಈಗ ಇದು ಬಾರ್ಲಿಯನ್ನು ತೊಗೊಂಡಿದ್ದೀನಿ. ನಮಗೆ ಈ ಎಲ್ಲ ಮಿಲೆಟ್ಸ್ ಹಾಕಿರೋದ್ರಿಂದ ಹೀಟ್ ಆಗಬಾರ್ದು, ಬಾಡಿ ತಂಪಾಗಿರಲಿ ಅನ್ನೋದಕ್ಕೆ. ಆಮೇಲೆ ವೆಯ್ಟ್ ಲಾಸ್ ಮಾಡೋದಕ್ಕಂತೂ ತುಂಬಾ ಉಪಯೋಗ ಆಗುತ್ತೆ ಬಾರ್ಲಿ. ಆಮೇಲೆ ಇದು ಹೆಸರುಬೇಳೆ, ಹೆಸರುಬೇಳೆನೂ ಅಷ್ಟೇ ಸ್ವಲ್ಪ ನಮಗೆ ತಂಪಾಗಿರಲಿ ಅಂದ್ಬಿಟ್ಟು ಹೆಸರುಬೇಳೆ, ಮೆಂತ್ಯನೂ ಅಷ್ಟೇ ತಂಪಾಗಿರುತ್ತೆ. ಗಂಜಿ ಪೌಡರ್ಗೆ ಹಾಕಿದ್ರೆ ಒಂದು 20 ಗ್ರಾಮ್ ಆಗಷ್ಟು ಮೆಂತ್ಯ ಹಾಕ್ಕೊಳ್ಳಿ. ಒಂದು ಸುಮಾರು ಒಂದು 50 ಗ್ರಾಮ್ ಒಳಗಡೆ ಜೀರಿಗೆಯನ್ನು ಹಾಕ್ಕೊಳ್ರಿ. ಕುಡಿಬೇಕಾದ್ರೆ ಗಮ್ ಅಂತ ಘಮ ಬರುತ್ತೆ. ಸೊ ಅದರಿಂದ ಆಮೇಲೆ ವೆಯ್ಟ್ ಲಾಸ್ ಮಾಡೋದಕ್ಕೂ ತುಂಬಾ ಉಪಯೋಗ ಆಗುತ್ತೆ. ಇದೆಲ್ಲದನ್ನು ತೊಗೊಂಡಿದ್ದೀನಿ. ಮತ್ತೊಮ್ಮೆ ನಾನು ನಿಮಗೆ ಕ್ವಾಂಟಿಟಿಯನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಅಕ್ಕಿ ಮತ್ತು ರಾಗಿಯನ್ನು, ಕಪ್ಪಕ್ಕಿ ಮತ್ತು ರಾಗಿಯನ್ನು ಸಮ ಪ್ರಮಾಣದಲ್ಲಿ, ಬಾರ್ಲಿ ಒಂದು 50 ಗ್ರಾಮ್ ಆಗಷ್ಟು, ಗೋಧಿ ಒಂದು 50 ಗ್ರಾಮ್ ಆಗಷ್ಟು ತೊಗೊಂಡಿದ್ದೀನಿ. ಆಮೇಲೆ ಮಿಲೆಟ್ಸ್ಗಳನ್ನು ನೀವು ನೋಡ್ದಂಗೆ ಒಂದೊಂದು ಕಪ್ ಆಗಷ್ಟು, ಹೆಸರುಬೇಳೆ ಒಂದು 50 ಗ್ರಾಮ್ ಆಗಷ್ಟು ಹೆಸರುಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಏನಂತಾರೆ, ಮೆಂತ್ಯ ಮತ್ತು ಜೀರಿಗೆ ಒಂದು 25 25 ಗ್ರಾಮ್ ಆಗಷ್ಟು ಹಾಕ್ಕೊಳ್ಳಿ. ಕ್ವಾಂಟಿಟಿ ನೋಡಿ ನೀವು. ಸ್ವಲ್ಪ ಮೆಂತ್ಯವನ್ನು ಕಮ್ಮಿ ಹಾಕ್ಕೊಳ್ಳಿ, ಕಹಿ ಬಂದ್ಬಿಡುತ್ತೆ. ಈಗ ಹುರಿಯೋ ಪ್ರೋಸೆಸ್ ಅಂದರೆ ಸ್ಟವನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು ದಪ್ಪ ತಳ ಇರೋಂತಹ ಪಾತ್ರೆ ಇಟ್ಕೊಂಡು, ಬಾಣಲಿ ಯಾವುದಾದ್ರೂ ಚೆನ್ನಾಗಿ ಹುರ್ಕೊಳ್ಬೇಕು. ಕಲರ್ ಚೇಂಜ್ ಆಗಬೇಕು. ನಿಮಗೆ ಗೊತ್ತಾಗುತ್ತೆ, ಹುರಿಯೋ ಅಂಥ ಟೈಮಲ್ಲಿ ಗಮ್ ಅಂತ ಒಂದು ಘಮ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ನೋಡಿ, ಈಗ ರಾಗಿ ಕಲರ್ ಚೇಂಜ್ ಆಗ್ತಾಯಿದೆ. ಅಲ್ಲಿವರೆಗೂ ಈ ರೀತಿ ಚೆನ್ನಾಗಿ ಹುರ್ದ್ಕೊಳ್ಳೋಣ. ಹುರಿದಿರೋ ಅಂತಹ ಪದಾರ್ಥಗಳನ್ನೆಲ್ಲ ಯಾವುದಾದ್ರೂ ಒಂದು ದೊಡ್ಡ ಪ್ಲೇಟಲ್ಲಿ ಹಾಕಿ ಬಿಡೋಣ, ಸ್ವಲ್ಪ ಬಿಸಿ ಕಮ್ಮಿ ಆಗಲಿ. ರಾಗಿ ಹುರಿದಿದ ನಂತರ ಕಪ್ಪಕ್ಕಿ, ಇದನ್ನು ಸಹ ಎಲ್ಲ ಪದಾರ್ಥಗಳನ್ನು ಸ್ಟವನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಹುರಿದ್ಕೊಳ್ಳಿ. ಅದು ಸ್ವಲ್ಪ ಬುರುಕ್ ಥರ ಬರುತ್ತೆ. ಸೊ ಅಲ್ಲಿವರೆಗೂ ಹುರಿದ್ಕೊಂಡ್ರೆ ಗಂಜಿ ಗಮ್ ಅಂತ ಇರ್ತೈತೆ, ಇನ್ನೂ ಕುಡಿಬೇಕನ್ಸುತ್ತೆ. ಬಂಕ ಇರಲ್ಲ, ಒಂಥರ ಲೋಳೆ ಲೋಳೆ ಬರುತ್ತಲ್ವ, ಆ ಥರ ಇರಲ್ಲ. ನೋಡಿ, ಈಗ ಕರೆಕ್ಟಾಗಿ ಅದು ಕಲರ್ ಚೇಂಜ್ ಆಗ್ತಾಯಿದೆ, ಒಂಥರ ವೈಟ್ಗೆ ಪುರಿ ಥರ ಬರುತ್ತೆ. ಅಲ್ಲಿವರೆಗೂ ಸ್ವಲ್ಪ ನೋಡಿ ಈ ರೀತಿ ಈ ಹದದಲ್ಲಿ ಹುರ್ಕೊಳ್ಳಿ. ಸ್ವಲ್ಪ ಟೈಮ್ ತಗೊಳ್ಳುತ್ತೆ, ಒಂದು 10 ನಿಮಿಷ, ಒಂದು 15 ನಿಮಿಷ ಆದರೂ ಪರವಾಗಿಲ್ಲ, ಆರೋಗ್ಯವಾಗಿರುತ್ತಲ್ವ. ಆಮೇಲೆ ಎಲ್ಲ ರೀತಿಯ ಮಿಲೆಟ್ಸ್ಗಳನ್ನು ಹಾಕ್ಕೊಂಡು ಅದನ್ನು ಸಹ ಹೈ ಫ್ಲೇಮಲ್ಲೇ ಇಟ್ಕೊಂಡು ಸ್ಟವನ್ನು ಅದು ಬಣ್ಣ ಚೇಂಜ್ ಆಗೋವರೆಗೂ ಹುರ್ಕೊಳ್ಳೋಣ. ಹುರಿಬೇಕಂದ್ರೇ ನಿಮಗೆ ಗೊತ್ತಾಗುತ್ತೆ, ಬಂಕ ಚೆನ್ನಾಗಿ ಗಮ್ ಅಂತ ಇರ್ತೈತೆ. ಅಲ್ಲಿವರೆಗೂ ಸ್ವಲ್ಪ ಈ ರೀತಿ ಚೆನ್ನಾಗಿ ಹುರ್ಕೊಳ್ಳೋಣ.
ಸೊ ನೋಡಿ, ಈ ರೀತಿ ಎಲ್ಲ ಪದಾರ್ಥಗಳನ್ನು ಹುರಿದ್ಕೊಂಡು ಒಂದು ದೊಡ್ಡದಾಗಿರೋಂತಹ ಪ್ಲೇಟಲ್ಲಿ ಹಾಕ್ಕೊಳ್ಳೋಣ, ಬಿಸಿ ಕಮ್ಮಿ ಆಗಲಿ. ಆಮೇಲೆ ಮೆಂತ್ಯವನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಒಂದು 25 ಗ್ರಾಮ್ ಹಾಕ್ಕೊಳ್ಳಿ. ಆಮೇಲೆ ಇದೇನಂತಾರೆ ಬಾರ್ಲಿಯನ್ನು ಸಹ ಹಾಕ್ಕೊಂಡು ಸೇಮ್ ಅದೇ ರೀತಿ ಹುರಿದ್ಕೊಳ್ಳಿ. ನೋಡಿ, ಈ ರೀತಿ ಕಡಲೆಪುರಿ ಥರ ಬುರುಗ್ ಬರೋ ಥರ ಸ್ಟಾರ್ಟ್ ಆಗುತ್ತೆ, ಅವಲಕ್ಕಿ ಥರ ಒಡೆಯುತ್ತಲ್ವ ಅಕ್ಕಿ, ಆ ರೀತಿ ಅಲ್ಲಿವರೆಗೂ ಚೆನ್ನಾಗಿ ಹುರಿದ್ಕೊಂಡು ಈಗ ಇದು ಗೋಧಿನೂ ಸ್ವಲ್ಪ ನಾನು ಎಷ್ಟು ಕ್ವಾಂಟಿಟಿ ಹಾಕ್ಕೊಂಡಿದ್ದೀನೋ ಅಷ್ಟೇ ಹಾಕ್ಕೊಳ್ಳಿ. ಗೋಧಿ ಜಾಸ್ತಿ ಆದ್ರೂ ಸ್ವಲ್ಪ ಬಂಕ ಬಂದ್ಬಿಡುತ್ತೆ ಮಿಲೆಟ್ಸ್ ಪೌಡ್ರು. ಸೊ ಅದರಿಂದ ಎಲ್ಲ ರೀತಿ ಪದಾರ್ಥಗಳನ್ನು ಹಾಕ್ಕೊಂಡು ಆರೋಗ್ಯಕರವಾಗಿ ಮಾಡ್ಕೊಳ್ಳಿ. ನಿಮಗೆ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ನಾನು ಸ್ಕ್ರೀನ್ ಮೇಲೆ ಒಂದು ನಂಬರ್ ಕೊಟ್ಟಿರ್ತೀನಿ, ಆರ್ಡರ್ ನೋಡಿ ಮಾಡ್ಕೊಳ್ಳಿ. ನಾನು ಇಲ್ಲಿ ಫಸ್ಟ್ ಟೈಮ್ ಆಗಿರೋದ್ರಿಂದ ಶಿಪ್ಪಿಂಗ್ ಚಾರ್ಜ್ ಫ್ರೀ ಇರುತ್ತೆ. ಬೇಕಾದವರು ನಿಮಗೆ ಆರ್ಡರ್ ನಂಬರ್ಗೆ ಫೋನ್ ಮಾಡಿದ್ರೆ ನಾವು ನಿಮಗೆ ಶಿಪ್ಪಿಂಗ್ ಚಾರ್ಜ್ ಇಲ್ಲದೇ ನಿಮ್ಮ ಮನೆ ಹತ್ರ ಮಿಲೆಟ್ಸ್ ಪೌಡರನ್ನು ಕಳಿಸ್ತೀವಿ. ಒಂದು ಸಾರಿ ನೀವು ಟೇಸ್ಟ್ ಮಾಡಿ ಯಾವ ರೀತಿ ಇರುತ್ತೆ ಅನ್ನೋದು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹೆಸರುಬೇಳೆಯನ್ನು ಸಹ ನೋಡಿ ಈ ರೀತಿ ಕಲರ್ ಚೆನ್ನಾಗಿ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರಿದ್ಕೊಳ್ಳೋಣ ಈ ರೀತಿ. ಆಮೇಲೆ ನೆಕ್ಸ್ಟು ಮೆಂತ್ಯನೂ ಸಹ ಚೆನ್ನಾಗಿ ಫ್ರೈ ಆಗಬೇಕು. ಇಷ್ಟೆಲ್ಲ ಫ್ರೈ ಆದಮೇಲೆ ಲಾಸ್ಟಲ್ಲಿ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ಜೀರಿಗೆನೂ ಸಹ ಚೆನ್ನಾಗಿ ಘಮ ಬರೋವರೆಗೂ ಫ್ರೈ ಮಾಡಿ ಚೆನ್ನಾಗಿ ಸ್ವಲ್ಪ ಬಿಸಿ ಕಮ್ಮಿ ಆಗಬೇಕು. ಒಂದು ಫ್ಯಾನ್ ಕೆಳಗಡೆ ಇಟ್ಬಿಡಿ ಒಂದು ಅರ್ಧ ಗಂಟೆ, ಆವಾಗ ಕರೆಕ್ಟಾಗಿ ಬಿಸಿ ಕಮ್ಮಿ ಆಗುತ್ತೆ. ಕಮ್ಮಿ ಆದಮೇಲೆ ಮಿಲ್ಲಿಗೆ ತಗೊಂಡೋಗಿ ಹಾಕ್ಸ್ಕೊಬರ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಪೌಡರು. ಆಮೇಲೆ ಮಕ್ಕಳಿಗೂ ಸಹ ಇದನ್ನು ಗಂಜಿ ಸ್ವಲ್ಪ ಹಾಲು, ಸಕ್ಕರೆ ಅನ್ನೋದಕ್ಕಿಂತ ಬೆಲ್ಲ ಹಾಕಿ ಕುಡಿಸ್ಬೋದು ನೀವು. ಮಕ್ಕಳಿಗೂ ಸಹ ತುಂಬ ಆರೋಗ್ಯಕರವಾಗಿರುತ್ತೆ. BP sugar ಇರೋರು, ವೆಯ್ಟ್ ಲಾಸ್ ಮಾಡೋರಿಗೆ ಎಲ್ಲರಿಗೂ ಸಹ. ನಾನು ತುಂಬ ವೆಯ್ಟ್ ಆಗಿಬಿಟ್ಟಿದ್ದೆ, ಅದರಿಂದ ಈ ಗಂಜಿ ಪೌಡರನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ತುಂಬ ರುಚಿಯಾಗಿ ಬಂದಿತ್ತು. ಸೊ ನಿಮಗೂ ಸಹ ಬೇಕಾದರೆ ನೀವು ಮಾಡ್ಕೊಳ್ಳಿ ಅಂತಲೇ ನಾನು ಹೇಳ್ತಾ ಇದ್ದೀನಿ. ತುಂಬ ಆರೋಗ್ಯಕರವಾಗಿರುತ್ತೆ. ಮಿಲ್ಲಿಗೆ ತಗೊಂಡೋಗಿ ಹಾಕಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ನುಣ್ಣಗೆ ಹಾಕ್ಸ್ಕೊಳ್ಳಿ ಪೌಡರು, ತುಂಬ ಅಂದರೆ ತುಂಬ ನುಣ್ಣಗೆ ಬರಲಿ. ಸೊ ಹಾಕ್ಸ್ಕೊಂಡು ಬಂದಿದ್ದ ನಂತರ ಒಂದು ಪ್ಲೇಟ್ಗೆ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಅದು ಗಾಳಿಗೆ ಬಿಟ್ಬಿಡಬೇಕು, ಇಲ್ಲಾಂದರೆ ಹಿಟ್ಟು ಗುರ್ಣೆ ಕಟ್ಬಿಡುತ್ತೆ. ಅದರಿಂದ ಸ್ವಲ್ಪ ಗಾಳಿಗೆ ಬಿಟ್ಬಿಡೋಣ ಹಾಕ್ಬಿಟ್ಟು. ಈಗ ಈ ಗಂಜಿ ಪೌಡ್ರಿಂದ ಯಾವ ರೀತಿ ಗಂಜಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೀರನ್ನು ಹಾಕ್ಕೊಳ್ಳಿ. ಒಂದು ಗ್ಲಾಸ್ ಆಗೋಷ್ಟು ನಾನು ನೀರು ಹಾಕ್ತಾಯಿದ್ದೀನಿ. ನಾನು ಬೆಲ್ಲ ಹಾಕ್ತಾಯಿಲ್ಲ, ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿ ನೀರು ಚೆನ್ನಾಗಿ ಕುದೀಲಿಕ್ಕೆ ಬಿಡೋಣ. ನೋಡಿ, ಆ ನೀರು ಕುದಿಯೋ ಅಷ್ಟರಲ್ಲಿ ಹಿಟ್ಟು ನೋಡಿ ಈ ರೀತಿ ಬಂದಿತ್ತು. ತುಂಬ ಚೆನ್ನಾಗಿ ಬಂದಿತ್ತು, ನುಣ್ಣಗೆ ಇತ್ತು. ಸೊ ಈಗ ಇದಕ್ಕೆ ಒಂದು 2 ಟೀ ಸ್ಪೂನ್ ಆಗೋಷ್ಟು ಗಂಜಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಒಂದು ಯಾವುದಾದ್ರೂ ಸ್ಪೂನಲ್ಲಿ ಗಂಟಿಲ್ಲದೆ ಇರೋ ರೀತಿ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕೊಡೋಣ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋ ಅಂಥ ನೀರಿಗೆ ಹಾಕಿಬಿಟ್ಟು ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಕೊಂಡು ಒಂದು 2 ಸೆಕೆಂಡ್ ತಿರುಗಿಸಿದ್ರೆ ಬಿಸಿ ಬಿಸಿಯಾಗಿರೋಂತಹ ಮಿಲೆಟ್ ಗಂಜಿ ರೆಡಿ ಆಗುತ್ತೆ. ತುಂಬ ರುಚಿಯಾಗಿ ಬಂದಿತ್ತು. ಸೊ ನೀವು ಸಹ ಆರ್ಡರ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮನೇಲಿ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಬರುತ್ತೆ ಗಂಜಿ ಪೌಡರು, ತುಂಬ ಆರೋಗ್ಯಕರವಾಗಿರುತ್ತೆ. ಬೆಳಗ್ಗೆ ಟೈಮ್ ಕುಡಿಯೋದಕ್ಕೆ ಇಲ್ಲ ನೈಟಲ್ಲಿ ಕುಡಿಯೋದಕ್ಕೂ ಸಹ ತುಂಬ ಹೊಟ್ಟೆ ತುಂಬಿದ ಫೀಲ್ ಅನಿಸುತ್ತೆ. ವೆಯ್ಟ್ ಲಾಸ್ ಮಾಡೋರ್ಗಂತೂ ತುಂಬಾ ಉಪಯೋಗ ಆಗುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ಈ ರೀತಿ ಚೆನ್ನಾಗಿ ಕೈ ಆಡಿಸ್ಕೊತಾ ಇರಬೇಕು ಒಂದು 2-3 ಸೆಕೆಂಡು. ಈಗ ಫೈನಲಿ ಗಂಜಿ ಕುದೀತಾ ಇದೆ, ನೋಡ್ತಾ ಇರ್ಬೋದು ನೀವು. ತುಂಬಾ ಚೆನ್ನಾಗಾಗಿದೆ. ಈ ಪ್ರೋಸೆಸ್ಸಲ್ಲಿ ನೀವು ಮಾಡ್ಕೊಳ್ಳಿ ಗಂಜಿಯನ್ನು. ಈಗ ಬೌಲ್ಗೆ ಹಾಕಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಬಿಸಿ ಬಿಸಿ ಆಗಿರುವಂತಹ ಮಿಲೆಟ್ಸ್ ಗಂಜಿ ರೆಡಿಯಾಗಿದೆ. ಈ ರೀತಿ ಆರೋಗ್ಯಕರವಾಗಿರುವಂತಹ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾಯಿರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.